ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯನವರಿಗೆ,
ದಲಿತ ನಾಯಕರಾದಂತ ಸಿದ್ದರಾಮ ಸಾಹೇಬರಿಗೆ,
ದೀನ ದಲಿತರ ಆಶಾ ಕಿರಣ ಸಿದ್ದರಾಮಯ್ಯನವರಿಗೆ, ಅಹಿಂದ ನಾಯಕ ಬಡವರ ಬಂಧು ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟರ ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ರಾಜ್ಯಪಾಲರಿಗೆ ಧಿಕ್ಕಾರ. ರಾಜ್ಯಪಾಲರಿಗೆ ಧಿಕ್ಕಾರ. ದಿನಾಂಕ
ಇಂದು ರಾಜ್ಯಪಾಲರ ನಡೆಯನ್ನು ಖಂಡಿಸಿ ನಾವು ಸಿದ್ದರಾಮಯ್ಯ ಅವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದನ್ನು ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ಅಹಿಂದ ಶೋಷಿತ ವರ್ಗಗಳ ಮೂಲಕ ನಾವು ತೀವ್ರವಾಗಿ ಬಾಗಲಕೋಟೆ ಜಿಲ್ಲೆ ಮೂಲಕ ಖಂಡಿಸುತ್ತೇವೆ. ರಾಜ್ಯಪಾಲರ ನಡೆ ಇದು ಬಹಳ ಸಿದ್ದರಾಮಯ್ಯರ ಒಂದು ಮಟ್ಟ ಹಾಕಲು ಬಿಜೆಪಿ ಮತ್ತು ಜೆ ಡಿ ಎಸ್ ಕುತಂತ್ರ ನಡೆಸುತ್ತಿದೆ. ಇದನ್ನು ಕೇಂದ್ರ ಸರ್ಕಾರ ರಾಜ್ಯಪಾಲರ ಕಚೇರಿಯನ್ನು, ರಾಜ್ಯಪಾಲರನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದೆ. ಆದ ಕಾರಣ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಸೋಮವಾರ ದಿನಾಂಕ ಹತ್ತೊಂಬತ್ತರಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಎಲ್ಲರೂ ರಾಜ್ಯಪಾಲರ ನಡೆಯನ್ನು ಖಂಡಿಸಬೇಕು, ತೀವ್ರವಾಗಿ ಖಂಡಿಸಬೇಕು.
ದೀನ ದೀನದಲಿತರ ನಾಯಕ
ದೀನದಲಿತರ ನಾಯಕ ಮತ್ತು ಅಹಿಂದ ನಾಯಕ ಮತ್ತು ಮುತ್ಸದ್ದಿ ರಾಜಕಾರಣಿ ಸಿದ್ದರಾಮಯ್ಯನವರು ಮಟ್ಟ ಹಾಕಲು ರಾಜ್ಯಪಾಲರಾಗಲಿ ಮತ್ತು ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಯಾರಿಂದಲೂ ಸಾಧ್ಯವಾಗುವುದಿಲ್ಲ.
ನಲವತ್ತು ವರ್ಷ ರಾಜಕಾರಣ
ನಲವತ್ತು ವರ್ಷಗಳ ಸತತ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು ಹೊಂದಿರುವುದಿಲ್ಲ ಸಿದ್ದರಾಮಯ್ಯನವರು. ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯನವರನ್ನು ರಾಜಕೀಯವಾಗಿ ಮುಗಿಸಲು ಇವರು ಬಿಜೆಪಿಯವರು ಜೆ ಡಿ ಎಸ್ನವರು ಕುತಂತ್ರ ಮಾಡುತ್ತಿದ್ದಾರೆ. ರಾಜ್ಯಪಾಲರ ಒಂದು ನಡೆ ತೀವ್ರವಾಗಿ ನಮ್ಮ ಬೇಸರ ತಂದಿದೆ.
ನಡೆಯನ್ನು ಖಂಡಿಸಿ.
ಆ ಇದನ್ನು ಖಂಡಿಸುತ್ತೇವೆ ನಾವು, ಖಡಾಖಂಡಿತ ಖಂಡಿಸುತ್ತೇವೆ. ಜಿಲ್ಲಾ ಕಾಂಗ್ರೆಸ್ ವತಿಯಿಂದ, ಸಮುದಾಯ ಶೋಷಿತ ಸಮುದಾಯಗಳಿಂದ, ಅಹಿಂದ ಒಕ್ಕೂಟದಿಂದ, ಸಿದ್ದರಾಮಯ್ಯ ಅಭಿಮಾನ ಬಳಗದಿಂದ ನಾವು ಈ ರಾಜ್ಯಪಾಲರ ನಡೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ.